ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬರೋಬ್ಬರಿ ನೂರ ತೊಂಬತ್ತು ಕಿಲೋಮೀಟರ್ ಇಂದ ಒಂದು ವಿಶೇಷವಾದಂತ ಉಡುಗೊರೆ ತಂದಿದ್ದಾರೆ. ಬಹಳ ಖುಷಿ ಆಯ್ತು ಅದನ್ನ ನೋಡಿ. ಬಟ್ ಅದನ್ನ ನಿಮಗ್ ತೋರಿಸ್ಬೇಕನ್ನೋ ಆಸೆಯಲ್ಲಿ ನಾನಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಆ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಪಡ್ಕೊಳ್ಳಿ, ಅವ್ರಿಗೆ ಕೈ ಮುಗಿದ್ಕೊಳ್ಳಿ, ನಿಮಗೂ ಭಗವಂತ ಒಳ್ಳೇದು ಮಾಡಲಿ. ಸೊ ನೀವೆಲ್ಲರೂ ವಿಡಿಯೋನ ನೋಡಕ್ ರೆಡಿ ಇದ್ದೀರಾ ಅಂತ ಅನ್ಕೋತೀನಿ. ಈಗ ನಾನು ತೋರ್ಸಕ್ ಇಷ್ಟಪಡ್ತೀನಿ. ಈಗ ನೋಡಿ, ನಮ್ಮ ಆಶ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ. ಸೊ ಅವ್ರ ಕಡೆಯಿಂದ ಅವರ ಈಗ ತಂದಿರುವಂತ ಉಡುಗೊರೆಯನ್ನ ನಾವು welcome ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಎಲ್ಲಿಂದ ಬಂದಿದ್ ನೀವು?
ನಾವು ಶಿರಾಯಿಂದ.
ಶಿರಾ. ಚೆನ್ನಾಗಿದ್ದೀರಾ? ನೀವೆಲ್ಲಿಂದ ಬಂದಿದ್ದು?
ದೇವನಹಳ್ಳಿಯಿಂದ.
ದೇವನಹಳ್ಳಿ. ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ.
Thank you. ನಮ್ಮ ಸಿದ್ಧತೆ ರೆಡಿ ಆಗಿದೆ ಇಲ್ಲಿ ಇವಾಗ. ಸೊ ಇವಾಗ ನಾವು ಆ ವಿಶೇಷವಾದಂತ ಉಡುಗೊರೆಯನ್ನ ಕರ್ಕೊಂಡು ಬರೋಣ. ಬನ್ನಿ, ತುಂಬಾ ಜನ ಇದ್ದಾರೆ ಮೇಲ್ಗಡೆ. ಸೊ ಬರೋಬ್ಬರಿ ನೂರ ತೊಂಬತ್ತು ಕಿಲೋಮೀಟರ್ ಇಂದ ಕರ್ಕೊಂಡ್ ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ನಮ್ಮ ಆಶ್ರಮದ ಮೇಲೆ ಇರುವಂತ ಪ್ರೀತಿ ಜನಗಳಿಗೆ, ಅಂದ್ರೆ ಜನಗಳು ಅನ್ನೋದಕ್ಕಿಂತ ಹೃದಯವಂತರಿಗೆ, ಕರ್ನಾಟಕದ ಎಲ್ಲ ಹೃದಯವಂತರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ. ತುಂಬಾ ಸಂತೋಷ ಆಗುತ್ತೆ. ನೋಡಿರ್ಬೋದು ನೀವು.
ಗೌರಿ ಗಣೇಶ ಸರ್.
ಗೌರಿ ಗಣೇಶ ಸರ್, ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ಸರ್, ನಾವು Hassan district, Ramanathpura.
Hassan district Ramanathpura ಇಂದ ಬರ್ತಾ ಇದ್ದೀರಾ.
Ramanathpura. ಇಲ್ಲಿ ಇಲ್ಲಿ ಇಲ್ಲಿಂದ ಒನ್ ಏಯ್ಟಿ ಕಿಲೋಮೀಟರ್ ಕರೆಕ್ಟಾಗಿ.
ಒನ್ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತಾ?
ಹೌದು ಸರ್.
ಸೊ ತುಂಬಾ ಖುಷಿ ಆಗತ್ತೆ. ಎಂತೆಂಥದೋ ಉಡುಗೊರೆ ಕೊಡ್ತಾರೆ, ವಿಶೇಷವಾಗಿ ಒಂದು ಅದ್ಭುತವಾದಂತ ಉಡುಗೊರೆ ಅಂತ ಹೇಳ್ಬೋದು ಇದನ್ನ. ಇದು ಎಷ್ಟೋ ಜನ ದೇವ್ರ ಮಕ್ಳಿದ್ದಾರೆ, ಅದ್ರಲ್ಲೂ ಹಾಲು ಕೊಡೋ ಹಸುನ ಯಾರು ಕೊಡೋದೇ ಇಲ್ಲ. ಮನೇಲಿ ಇಟ್ಕೊಂಡು ತುಂಬಾ ಸಾಕಕ್ಕೆ ಇಷ್ಟಪಡ್ತಾರೆ, ತುಂಬಾ ಕಷ್ಟಪಟ್ಟಿರ್ತಾರೆ. ಸೊ ನೀವು ಇಲ್ಲಿಗೆ ತಂದ್ಕೊಡ್ಬೇಕಂತ ಯಾಕೆ ಅನ್ನಿಸ್ತು ನಿಮ್ಗೆ?
ಸರ್, ಏನಕ್ಕೆ ಅನ್ನಿಸ್ತು ಅಂದರೆ ಈಗಿನ ಕಾಲದಲ್ಲಿ ಹ್ಯಾಂಡಿಕ್ಯಾಪ್ ಮಕ್ಕಳನ್ನ ನೋಡ್ಕೊಳ್ಳೋದು ಒಬ್ರಿದ್ರು ನೋಡ್ಕೊಳ್ಳೋಕೆ ಕಷ್ಟಪಡ್ತಾರೆ, ಆಮೇಲೆ ಅಪ್ಪ ಅಮ್ಮ ನೋಡ್ಕೊಳ್ಳೋಕ್ಕೂ ಕಷ್ಟಪಡ್ತಾರೆ. ಅಂಥದ್ರಲ್ಲಿ ಇಲ್ಲಿ ನೂರಾರು ದೇವ್ ಅದನ್ನು ಕರ್ಕೊಬಂದು ದೇವ್ರ ಮಕ್ಕಳು ಅಂತ ಹೇಳ್ಕೊಂಡು ನೀವು ನೋಡ್ಕೋತಿಲ್ಲ ಸರ್. ಇದ್ರ ಮುಂದೆ ಈ ನಾವು ಕೊಡೋದು ಏನಂದ್ರೆ ಏನೂ ಇಲ್ಲ. ಅದು ಅಲ್ಲೇ ಏನು ಅಂದರೆ ಲಾಸ್ಟ್ ಟೈಮ್ ಒಂದು ಚಿಕ್ಕ ಹುಡುಗಿ, ಸ್ಕೂಲ್ ಹುಡುಗಿ ಬಂದ್ಬಿಟ್ಟು ಒಂದು ಲೀಟ್ರ್ ಹಾಲು ತಂದು ಕೊಡ್ತು. ಆ ಟೈಮಲ್ಲಿ ಏನಪ್ಪ ಒಂದ್ ಲೀಟ್ರ್ ಹಾಲು ತಂದು ಕೊಟ್ರು ನಮ್ಗೆ ಇಲ್ಲಿ ಮಕ್ಳು ಉಪಯೋಗ ಆಯ್ತಲ್ಲ, ನಾನು ಅಟ್ಲೀಸ್ಟ್ ಇದು ಮೂರು ವರ್ಷದ್ದು ಕರ, ನಾನು ಒಂದ್ ವರ್ಷದ ಹಿಂದೆನೆ ಕೊಡ್ಬೇಕು ಅನ್ಸ್ತು.
ಹೌದೌದು ಹೌದು ಹೌದು. ಹಾ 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 ಹಾ
ಅದು ನೋಡಾದ್ಮೇಲೆ ಇಮಿಡಿಯೇಟ್ ಆಗಿ ನಾನು ತಕೋ ಕೊಡ್ಬೇಕು ಕೊಡ್ಬೇಕು ಅಂತ ಕ್ಯೂರಿಯಾಸಿಟಿಯಿಂದ ತಂದು ಕೊಟ್ಟಿರೋದು.
ಹಾ ಹಾ ಹಾ
ಇಲ್ಲಿ ಕೊಡೋದು ಏನೋ ದುರುಪಯೋಗ ಆಗಲ್ಲ, ಅದು ನನಗೆ ಗೊತ್ತು.
thank you sir, thank you.
ನನ್ನ ಏನ್ ಕೇಳಿದ್ರೆ ಬರ್ಬೇಕಾದ್ರೆ ಸಾವಿರ ಜನ ಹೇಳಿದ್ರು.
ಹಾ
ಅಲ್ಲ, ಸಾವಿರ ಅಂದ್ರೆ ಒಂದ್ ಹತ್ತು ಕಾರ ಅದು ಸಾವಿರ ಲೆಕ್ಕ, ಏ ದುರುಪಯೋಗ ಮಾಡ್ಕೋತಾರೆ ಅಂತ.
ಹೌದೌದು.
ಅದು ಆ ರೀತಿ ಮಾಡ್ಕೊಳ್ಳೋ ನಂಬಿಕೆಗೋಸ್ಕರ ತಂದು ನಾನು ಇಲ್ಲಿ ಬಿಡ್ತಾರೆ ಹ್ಮ್
Thank you sir, thank you sir. ನೋಡಿ ಸರ್, ಏನ್ ಗೊತ್ತಾ, ನಮ್ ಕೈಲಿ ಅನ್ನ ಹಾಕಕ್ ಆಗಲ್ಲ ಅಂದ್ರು ಅನ್ನ ಹಾಕೋ ಮನೆ ತೋರಿಸ್ಬೇಕಂತೆ, ದೊಡ್ಡವ್ರು ಹೇಳಿರೋ ಮಾತಿದು, ನಿಜ ಅಲ್ವಾ ಸರ್?
ಹಾಂ ಹಾಂ ಹ್ಞೂ
ಹೌದು,
ಆದ್ರೆ ಅನ್ನ ಹಾಕಕ್ಕೂ ಕೆಲವ್ರು ಬಿಡಲ್ಲ,
ಹಾಂ
ಬೇಡ.
ಆಯ್ತಾ? ಕೈಲಾಗ್ದಿದ್ದವರು, ಈ ನಾಯಿಗೆ ಅನ್ನ ಹಾಕ್ದಿದ್ದವರು ನಮ್ ಸಮಾಜದಲ್ಲಿ ತುಂಬಾ ಜನ ಅವ್ರೆ.
ಹಾಂ ಹಾಂ
ಅವ್ರು ಯಾರಾದ್ರೂ ಒಳ್ಳೇದ್ ಮಾಡ್ತವ್ರೆ ಅಂದ್ರೆ ಸಹಿಸಲ್ಲ.
ಹ್ಞೂ ಹೌದು ಸರ್.
ಅಯ್ಯೋ ಇವನು ಎಲ್ಲಪ್ಪ ನನ್ಗಿಂತ ಏನೋ ಒಂದು ಒಳ್ಳೇದ್ ಮಾಡ್ಬಿಡ್ತಾನಲ್ಲ, ಇವ್ನ್ಗೆ ಹೆಂಗಾರ ಮಾಡಿ ಕಾಲು ಎಳಿಬೇಕು ಅಂತ.
ಹ್ಞೂ
ಸೊ ಅಂತ ಜನಗಳ ಮಧ್ಯೆ ಜೀವನ ಮಾಡ್ತಿರೋದು ನಾವು. ಸ್ವಂತ ದೇವಾನ್ ದೇವತೆಗಳನ್ನೇ ಜನ ಬಿಟ್ಟಿಲ್ಲ, ಇನ್ನು ನಮ್ಮನ್ನ ನಿಮ್ಮನ್ನ ಬಿಡ್ತಾರಾ? ತಲೆ ಕೆಡ್ಸ್ಕೋಬಾರ್ದು, ನಾವು ಮಾಡೋ ಕೆಲ್ಸನ ಜನ ಮೆಚ್ಲಿ ಅಂತ ಮಾಡಬಾರ್ದು. ನೋಡಿ ಅಲ್ಲಿ ಭಗವಂತ ಉರಿತಾ ಇದ್ದಾನೆ, ಅವ್ನ್ ಯಾವತ್ತೂ ರಜಾ ಹಾಕಲ್ಲ, ಅವ್ನ್ ಮೆಚ್ಲಿ ಅಂತ ಕೆಲಸ ಮಾಡ್ಬೇಕು ನಾವ್ ಅಷ್ಟೇ.
ದೇವ್ರ ಮೆಚ್ಚ.
ಸೊ ದಯವಿಟ್ಟು ಬನ್ನಿ, ಆ ಖುಷಿ ಆಗತ್ತೆ ಈ ಒಂದು.
ಹ್ಞೂ ಆಮೇಲೆ ಇನ್ನೊಂದು ಇನ್ನೊಂದು ಹೇಳ್ಬೇಕು ಸರ್, ನಾನು ಇದನ್ನ ಎರಡು ಮೂ ಎರಡು ರೀಸನ್ ತಂದಿದ್ದೀನಿ.
ಹಾ ಹಾ
ಏನು ಅಂದ್ರೆ ಲಾಸ್ಟ್ ಟೈಮು ದರ್ಶನ್ ಅಭಿಮಾನಿಗಳೆಲ್ಲ ಬಂದಿದ್ರು.
ಹಾ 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 ಹಾ
ದರ್ಶನ್ ಅವ್ರು ಬರ್ಬೇಕು ಅಂತಲ್ಲ, ದರ್ಶನ್ ಅಭಿಮಾನಿಗಳು ಬಂದ್ರೆ ಸಾಕು ಸರ್. ಇವತ್ತು ನಾನು ತಂದು ಕೊಟ್ಟಿದ್ದೀನಿ, ನೆಕ್ಸ್ಟ್ ಇನ್ ಮೂ ಎರಡು ತಿಂಗಳು ನನಗೆ ಫೋನ್ ಮಾಡ್ತೀರಾ. ಅವ್ರ ಅಭಿಮಾನಿ ಹೊಸಗಳು ಅಂತಲ್ಲ, ಬೇಜಾನ್ ತಂದ್ಕೊಡ್ತಾರೆ.
ಹಾ ಹಾ
ದರ್ಶನ್ ಅವರೇ ಬರ್ಬೇಕಿಲ್ಲ, ಅವ್ರು ಯಾವಾಗಿದ್ರು ಒಂದಿನ ಬಂದೇ ಬರ್ತಾರೆ.
ಹಾ ಹಾ ಹೌದು ಹೌದಣ್ಣ, ಹೌದು.
ಅವ್ರ ಅಭಿಮಾನಿಗಳೇ ಈ ರೀತಿ ತಂದ್ಕೊಡ್ತಾರಲ್ಲ, ಅದೇ ಸಾಕು sir.
ಹಾ, Thank you sir. ನೀವು ಡಿ ಬಾಸ್ ಮೇಲೆ ಇಟ್ಟಿರುವಂತ ಅಭಿಮಾನಕ್ಕೆ ನಮ್ಮ ಕಡೆಯಿಂದ ಚಿರಋಣಿ. ಅವ್ರ ಕಡೆಯಿಂದ ಅವ್ರು ಬರ್ಲಿಲ್ಲ ಅಂದ್ರೂ ಅವ್ರ ಅಭಿಮಾನಿಗಳು ಇವತ್ತು ಎಷ್ಟೋ ಜನರು ದೇವ್ರ ಮಕ್ಳು ಹೊಟ್ಟೆ ತುಂಬಿಸಿದ್ದಾರೆ ಸರ್, ತುಂಬಿಸ್ತಾರೆ, ಮುಂದಕ್ಕೂ ಅವ್ರ ಕೈ ಹಿಡಿದು ನಡೆಸ್ತಾರೆ, ಆ ನಂಬಿಕೆ ನನಗಿದೆ.
Okay, thank you sir. ಹಾಂ ಹಾಂ ಅಂದ್ರೆ ಏನು ಅಂದ್ರೆ ಸರ್, ನಾನು ಇದೇ ಕೇಳ್ಕೊಳ್ಳೋದು, ನಮ್ಮಪ್ಪ ತುಂಬಾ ಖುಷಿ ಪಡ್ಸಾಗಿದ್ದು ಎಷ್ಟು ಹದಿಮೂರು ವರ್ಷದ ಇದು ಒಂದು ಹಸು ತಂದಿದ್ದು.
ಸೊ ಬನ್ನಿ ಸರ್ ಪ್ಲೀಸ್. ಹಾ ಹಾ
ನಮ್ಮಮ್ಮ ಆ ಹಸುವಿಂದ ಕರ ಹಾಕಿ ಹಾಕಿ ಇದು ಎಷ್ಟು ಒಂದ ಐದನೇದು ಮನೆ ಹುಟ್ಟಿರೋದು, ಬೇರೆ ಎಲ್ಲೂ ತಂದಿಲ್ಲ.
ಹಾ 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 ಹಾ
ಇದನ್ನೇನು ಅಂದ್ರೆ ನಮ್ಮಪ್ಪ ಕೇಳಿದಷ್ಟೇ, ಚೆನ್ನಾಗಿ ನೋಡ್ಕೋಬೇಕು, ಇನ್ನೊಬ್ರು ಮಾರಕ್ ಬಿಡ್ಬಾರ್ದು.
ಹಾ ಖಂಡಿತ.
ಕೊಡ್ತೀನಿ, ನನಗೆ ಫೋನ್ ಮಾಡ್ಬಿಡಿ, ನಾನು ತಗೊಂಡು ಹೋಗ್ತೀನಿ.
ಏ ಖಂಡಿತ.
ಚೆನ್ನಾಗಿ ಸಾಕಿ ಸರ್ ಅಷ್ಟೇ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಆ ಉದ್ದೇಶನೇ ನಮ್ಗಿಲ್ಲ ಸರ್.
ತಗೊಳ್ಳಿ ಸರ್. ಶನೇಶ್ವರ ಮಗ ಗಣೇಶ್ವರ.
ಹಾ, ಮುದ್ ಮುದ್ದಾಗಿದ್ದಾನೆ. ಸೊ ಮೊದಲನೇದಾಗಿ ಗಣೇಶ್ ಅವ್ರು ಬಂದಿದ್ದಾರೆ ಹೊರಗಡೆಗೆ, ಕರ್ಕೊಂಬನ್ನಿ ಸರ್. ಹೋಗೋಣ. ಈಗ ತಾನೇ ತಾಯಿ ಹೊಟ್ಟೆಯಿಂದ ಹಾಲು ಕುಡ್ದು ಆ ನೋಡಿ ತಲೆಗೆ ಎಣ್ಣೆ ಹಾಕೋರೆ.
ಅದು ಕೈ ಎಣ್ಣೆ ಕೈ ಎಣ್ಣೆ ಹಾಕಿರೋದು, ಕೈ ಎಣ್ಣೆ ಹಾಕಿರೋದು.
ಆ ಹ್ಞೂ ಅಣ್ಣ, ನೋಡ್ರಿ ಎಷ್ಟು ರೈತರು ಅದಕ್ಕೆ ಹೇಳೋದು ಗ್ರೇಟ್ ಅಂತ. ನೋಡಿ ತಲೆಗೆ ಎಣ್ಣೆ ಹಾಕೋರ್ ಮಗ, ಹಳ್ಳೆಣ್ಣೆ ಘಮ ಘಮ ಅಂತ ಇದೆ.
ಸ್ವಲ್ಪ ಬಿಸಿಲಲ್ಲಿ ಬರ್ತದೆ ಅಂತ ಸರ್.
ನಾವು ಈ ತರದ ಎಣ್ಣೆ ಯೂಸ್ ಮಾಡಲ್ಲ ಮನೆಗಳಲ್ಲಿ, ಮಗು ತರ ಟ್ರೀಟ್ ಮಾಡ್ತಾರೆ ನೋಡ್ರಿ. ತಲೆಗೆ ಎಣ್ಣೆ ಹಾಕೋರು ಎಷ್ಟು ಚೆನ್ನಾಗಿ ಹಾಕೋರು ನೋಡಿ ಇಲ್ಲಿ. ಹಾ ನೋಡು ನೋಡು ನೋಡು, ತಲೆಗೆ ಎಣ್ಣೆ ಹಾಕೋರೆ, ಘಮ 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 ಅನ್ನುತ್ತೆ ಎಣ್ಣೆ. ಹ್ಮ್
ಬೆಳಿಗ್ಗೆ ನಮ್ಮ ವೈಫು, ನನ್ನ ಮಗಳು ಚಿಕ್ಕವಳು ಮೇಕ್ಷ ಅಂತ, ಗಣೇಶ ಅವಳೆ ಹೆಸರು ಇಟ್ಟಿರೋದು ಗೌರಿ ಅಂತ ಪೂಜೆ ಮಾಡಿ ಕಳ್ಸಿದ್ದಾಳೆ.
ಹಾ ಹೌದಾ?
ಹಾಂ ಹ್ಞೂ
ಸೊ ನಮ್ಮ ಆಶ್ರಮಕ್ಕೆ ಗಣೇಶ ಮತ್ತೆ ಗೌರಿ ಇಬ್ರು ಇವತ್ತು ಬರ್ತಾ ಇದ್ದಾರೆ.
ಹ್ಞೂ
ಸೊ ವಿಶೇಷವಾಗಿ ಹಾಸನದ ಎಲ್ಲ ಜನತೆಗೆ ಹಾಗೆ ನಿಮ್ಮ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ ಅಣ್ಣ.
ಹಾಂ thank you thank you sir.
ಈ ತರದೊಂದು ನಿರ್ಧಾರ ತಗೊಂಡಿದ್ದೀರಲ್ಲ, ಅದು ಬಹಳ ಸಂತೋಷ. ಬನ್ನಿ ಬನ್ನಿ. ಈಗ ಆಲ್ರೆಡಿ ನಮ್ಮ ಹತ್ರ ಒಂದು ಐದಾರು ಹಸು ಇದೆ, ಆದ್ರೆ ಒಂದ್ ಎರಡು ಹಸು ಮಾತ್ರ ಈಗ ಇದು ಸೇರಿ ಎರಡು ಹಸು ಹಾಲು ಕೊಡ್ತಾ ಇದೆ.
ಹೌದಾ ಸರ್? ಹಾಂ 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 ಸರ್, ಏನು ಗೊತ್ತಾ ಸರ್, ಇದು ಹಸು ಹಸುದು ಏನು ಅಂದರೆ ಎರಡು ವರ್ಷ ಹಾಲು ಕರೀತೆ ಸರ್.
ನಮಗ್ ಸಾಲಲ್ಲ ನೂರ ಇಪ್ಪತ್ತು ಜನಕ್ಕೆ, ಆದ್ರೂ ಹಾ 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 ಹಾ
ನೀವೇನೋ ನಮ್ಮನೆ ಒಂದು ಹಸು ಇದೆ, ಎರಡು ವರ್ಷ ಹಾಲು ಕರೀತೆ. ಇನ್ನು ಮೂ ಇದು ಕ್ರಾಸ್ ಕೊಡ್ತೀವಿ, ಇನ್ನು ಮೂರು ತಿಂಗಳಿದ್ದಾಗ ನೀವು ಬಿಟ್ಬಿಟ್ರೆ ಸಾಕು, ತೊಂದರೆ ಇಲ್ಲ.
ಹಾ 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 ಬಸ್ ಬಸ್
ನಮ್ಮ ಅಪ್ಪನೇ ಕಣ್ಣೂರಿ ಹಾಕಿ ನಿನ್ನೆ ಹೊಸದು
ಹಾ
ತೊಳಿ ನೀರು ತೊಳಿ, ತೊಳಿ ನೀರು ನೀರು ತೊಳಿ.
ಕಣ್ಣೂರಿ ಹಾಕಿ ಹೊರಟಿರೋದು.
ಕಾಲ್ ತೊಳಿರಿ.
ಅಲ್ಲೇ ತೊಳಿ, ಎರಡಕ್ಕೂ ತೊಳಿರಿ, ಎರಡಕ್ಕೂ ತೊಳಿರಿ.
ಆನ್ ಮಾಡ್ತೀನಿ ವಿಡಿಯೋ. ಬನ್ನಿ ಸರ್, ಇನ್ನು ಮುಂದೆ ಬನ್ನಿ.
ಆ ಕಡೆ ಒಬ್ಬರು ಬನ್ನಿ, ಈ ಕಡೆ ಒಬ್ಬರು ಬನ್ನಿ. ಹೌದು, ಎರಡಕ್ಕೂ ತೊಳಿ, ಎರಡಕ್ಕೂ ತೊಳಿ. ಇರ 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 ಇರ.
ಅವ್ರು ಸಂಜು ಅವ್ರು ಸಂಜು ಅವ್ರಂತ ಹೋಗೋಣ ಅಂದಿದ್ಕೆ ಆಟೋ ತಗೊಂಡು ನೀವು ನಡೀಸಂತ ನಾನು ಬರ್ತೀನಿ ಅಂತ ಹೇಳಿದ್ರು.
ಕೊಡಿ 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 ಕೊಡಿ, ಕುಡಿಲಿ ಕುಡಿಲಿ ಕುಡಿಲಿ. ಅದಕ್ಕೆ ಬಾಯಾರ್ತದೆ. ಅರ್ಶಿನ ಕುಂಕುಮ ಎರಡಕ್ಕೂ
ಹೇಗ ಅನಿಸ್ತಾ ಸರ್?
ತುಂಬಾ ಖುಷಿ ಸರ್. ನಾವು ಗೋಮಾತೆನ ತಾಯಿ ತರ ಅನ್ಕೊಂತೀವಿ ಸರ್. ನಮ್ಗೆ ಎರಡನೇ ತಾಯಿನೇ ಗೋಮಾತೆ ಸರ್. ಸೊ ಹಂಗಾಗಿ ತುಂಬಾ ಖುಷಿ ಆಗತ್ತೆ. ಅದ್ರಲ್ಲೂ ನೀವು ಅದಕ್ಕೆ ಎಳ್ಳೆಣ್ಣೆ ಹಚ್ಚಿ ಒಂದ್ ಮಗು ತರ ಕರ್ಕೊಂಡ್ ಬಂದಿದ್ದೀರ. ನಾವು ಅದೇ ತರ ನೋಡ್ಕೋತೀವಿ ಸರ್ ಇಲ್ಲಿ.
ನಾವು ಮುಂದಕ್ಕೆ ಬರ್ಬೇಕಾದ್ರೆ ಹೇಳ್ಕೊಂಡ್ ಬರ್ತಾರೆ ಯಾವ ರೀತಿ ಬೇಜಾರಾಗ್ತೈತೆ ಕೊಡಕ್ಕೆ ಅಂತ.
ಕಾಲು
ನಮ್ಮ ಅಪ್ಪ ಅಂತೂ ಅವ್ರು ಕೊಡ್ಬೇಕು ಅಂತ ಆಸೆ, ಯಾವ ರೀತಿ ನೋಡ್ಕೋತಾರೋ ಏನೋ ಅನ್ಸ್ಬಿಡೋದು ಅವ್ರಿಗೆ.
ಇನ್ನೊಂದ್ ಸ್ವಲ್ಪ ನೀರು ತಗೋ.
ಇಲ್ಲ ಸರ್, ನಮ್ಮ ಹತ್ರನೂ.
ಇಲ್ಲೂ ಬಂದ್ಮೇಲೆ ಖುಷಿ ಆಯ್ತು, ಗೋಶಾಲೆ ಅಂತ ನೋಡಿದ್ಮೇಲೆ ತುಂಬಾ ಖುಷಿ ಆಯ್ತು.
ಹೌದು ಹೌದು ಸರ್. ಏನಂದ್ರೆ ನಾನು ತಿಳ್ಕೊಂಡಿರೋ ಸತ್ಯ ಏನಪ್ಪಾ ಅಂದ್ರೆ, ಬಟ್ ಮೇಂಟೈನ್ ಮಾಡೋದು ತುಂಬಾ
ಇನ್ನೊಂದ್ ಬಗ್ಗೆ ನೀರ್ ಕೊಡಿ.
ಕೊಡೋಣ ಕೊಡೋಣ ಕೊಡ್ಸೋಣ ಅಲ್ಲಿ.
ಕಷ್ಟ.
ಇಲ್ಲ ಇಲ್ಲ, ಅದಕ್ಕೆ ನಾನು ಏನ್ ಬೇಕು ನಾನು ಮಾಡ್ತೀನಿ.
ಹಸುಗಳನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಸರ್.
ತಗೊಂಬರ್ತೀನಿ ತಗೊಂಬರ್ತೀನಿ.
ಮೇವು ಸಿಗಲ್ಲ. ಮೇವು ಚಿನ್ನ ತರ್ಬೋದು, ಮೇವು ತರಕ್ ಆಗಲ್ಲ ಇದಕ್ಕೆ. ನಾನು ನೋಡಿದ್ದು ಸಿಗದೇ ಇಲ್ಲ ಮೇವು ಇಲ್ಲಿ ಸರೌಂಡಿಂಗ್ ಅಲ್ಲಂತೂ. ಒಂದು ಏನಂತಾರೆ, ಒಂದ್ ಪಿಂಡಿ ಬಂದ್ಬಿಟ್ಟು ಮುನ್ನೂರು ರೂಪಾಯಿ ನಾನೂರು ರೂಪಾಯಿ.
ಕಡೆಲೇ ಆಗ್ತಾ ಇದೆ ಇವಾಗ.
ಹಾ, ಸೊ ತುಂಬಾ ಕಷ್ಟ ಮೇವು ತರೋದು. ಈಗ ನೂರ್ ಜನಕ್ಕೆ ಊಟ ಹಂಚ್ಬೋದು, ಹಸುಗಳಿಗೆ ಮೇವು ಹಂಚೋದು ಅಷ್ಟು ಈಸಿ ಇಲ್ಲ ಅಂತ ನನಗೆ ಗೊತ್ತು ಸರ್ ಚೆನ್ನಾಗಿ.
ಇಲ್ಲ ಸರ್, ಅದಕ್ಕೆ ಏನ್ ಬೇಕು ಹೇಳಿ.
ಬನ್ನಿ ಬನ್ನಿ ಅಮ್ಮ,
ನಾನು ಒಂದೇ ಒಂದು ಒಂದು ಟೂ ಮಂತ್ಸ್
ಹಾ,
ಅಲ್ಲಿ ತಮ್ಮ.
ಒಂದ್ಸಲ ಫೋನ್ ಮಾಡಿ ನಾನು ಏನಿದ್ರೆ ಮೊಸರಿಗೆ ಏನ್ ಬೇಕು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ sir.
thank you thank you sir, thank you sir, thank you. ಹೋಗೋಣ ಒಳಗಡೆ ಪೂಜೆ ಮಾಡಿದ್ರ?
ಇರು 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 ಇರು, ಇನ್ನೇ ಕಾಯಿ ಹೊಡಿಬೇಕು.
ಅದು ಬರ್ಬೇಕಾದ್ರೆ ಕಣ್ಣೀರ್ ಹಾಕೈತಿ.
ಬಾಳೆಹಣ್ಣು
ಎಂತ ಮನೆಗಳಲ್ಲಿ ರೈತರು ತುಂಬಾ ಮನೆ ದೇವ್ರ ತರ ಪೂಜೆ ಮಾಡ್ತಾರೆ.
ಇದಕ್ಕೆ ಹಾಕು, ಇದಕ್ಕೆ ಹಾಕು ತಾಯಿಗೆ.
ಸಮಿ ಸಪ್ರೇಟ್ ಸಪ್ರೇಟ್ ಆಗಿ
ಸೊ ಕಣ್ಣಿಗೆ ಕಾಣೋ ದೇವ್ರು ಸರ್ ಗೋಮಾತೆ.
ಹ್ಮ್
ಏನು ಪರವಾಗಿಲ್ಲ.
ದರ್ಶನ್ ಅವ್ರಿಗೆ ಪ್ರಾಣಿ ಕಂಡ್ರೆ ಇಷ್ಟ. ಅವ್ರ ಈ ವಿಡಿಯೋ ನೋಡಿದ್ರೆ ಇವ ಇವಕ್ಕೆ ಏನ್ ಬೇಕು ಮೇವುಗಳಿಗೆ ಅವ್ರು ಖಂಡಿತ ಅವ್ರ ಅಭಿಮಾನಿಗಳು ವ್ಯವಸ್ಥೆ ಮಾಡೇ ಮಾಡ್ತಾರೆ ಸರ್.
ಹೌದೌದು, ಖಂಡಿತ.
ನೀವು ತಲೆ ಕೆಡಿಸ್ಕೋಬೇಡಿ ಸರ್.
ಅವ್ರ ಅಭಿಮಾನಿಗಳ ಹತ್ರ ಅದೊಂದೇ ಕೇಳದ್ ನಾನು,
ಅಭಿಮಾನಿಗಳು ಇಲ್ಲೇ ಇದೀವಿ ಸರ್, ನಾವು ಕೂಡ ಅವ್ರ ಅಭಿಮಾನಿನೇ
ಹಸುಗ್ ಮೇವ್ನ ಅರೇಂಜ್ ಮಾಡ್ಕೊಡಿ ಯಾರಾದ್ರೂ ನೋಡೋಂಥವ್ರು.
ಖಂಡಿತ.
ನಮ್ಮ ಹತ್ರ ಒಂದ್ ಹತ್ತು ಹಸುಗಳಿದೆ. ಸೊ ಮೇವು ಹುಲ್ಲಾಗಿರ್ಬೋದು, ಹಿಂಡಿ ಬೂಸ ಆಗಿರ್ಬೋದು.
ಹ್ಮ್ ಹ್ಮ್
ಸೊ ಯಾರಾದ್ರೂ ತಂದ್ಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಸಮಯ
ಐದ್ ಲೀಟ್ರ್ ಹಾಲು ಕೊಡುತ್ತೆ ಸರ್.
ಹಾ,
ಏನ್ ಸರ್?
ಇರ ಇರ ಇರ
ಸರ್ ಐದ್ ಲೀಟ್ರ್ ಹಾಲು ಕೊಡುತ್ತೆ, ತಲೆ ಕೆಡಿಸ್ಕೊಳಂಗಿಲ್ಲ.
ಹೌದಾ
ಏನ್ ಅದೇ ಇರೋದು.
ಈ ಕರ ಫಿಫ್ಟೀನ್ ಡೇಸ್ ಅಷ್ಟೇ ಆಗಿರೋದು.
ಹೌದಾ?
ಹಾ
ಏಯ್ ತಿನ್ನ,
ಅದು ಪಾಪ ಯಾರೋ ನಮ್ಮ ಸ್ಕೂಲ್ ಹುಡುಗರು ಹಾಲು ಬೇಕು ಕೊಂಬ
ಇರ ಇರ, ಅದಕ್ಕೆ ಏ ತಿನ್ನಲ್ವಾ?
ಕಂಬ ಕಂಬ ಕಂಬಿದೆ
ಅನ್ಸ್ಬಿಟ್ಟಿದ್ರು.
ತುಂಬಾ ಜನ ಬರ್ತಾರೆ ಸರ್. ಸಣ್ಣ ಮಕ್ಳೇ ಅರ್ಥ ಮಾಡ್ಕೊಂತಾರೆ, ದೊಡ್ಡವ್ರಿಗೆ ಅರ್ಥ ಆಗದ್ ಸ್ವಲ್ಪ
తినిపి దానికి ఏం కాదు.
ಏಯ್ ತಿನ್ಸು ತಿನ್ಸು, ಮೆಲ್ಲ ಮೆಲ್ಲ
ಕಷ್ಟ. ಸೊ ವಿಶೇಷವಾಗಿ ಗೋಮಾತೆ ಪೂಜೆ ನಡೀತಾ ಇದೆ ಇವತ್ತು ಆಶ್ರಮದಲ್ಲಿ.
ತಗೋ, ಅದನ್ನು ತಗೋ. ಅದು ತಿಂತೈತಿರೋ ಒಳಗೆ ಬಾಯಿ ಒಳಗಡೆ ಐತೆ, ಅದಕ್ಕೆ
ಇರಿ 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 ಇರಿ, ಪೂಜೆ ಮಾಡಲಿ, ಆಮೇಲೆ ಕೊಡಿ ನಂಗೆ. ಕೊಡಿ.
ಅದನ್ನು ತಿನ್ಸು.
ಎರಡಕ್ಕೂ ಮಾಡು, ಎರಡಕ್ಕೂ ಮಾಡು.
ಆ ಶನೇಶ್ವರ ನಿಮ್ಗೆ ಇನ್ನೂ ಶಕ್ತಿ ಕೊಡ್ಲಿ ಸರ್, ಇಂಥವ್ರನ್ನ ತಂದು ಇದು ಮಾಡಿ, ಅದು ನಮ್ಮ ಗಜ ಅಂತವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ.
ಹೌದು, ಇವರಿಂದ ನಾವು ತುಂಬಾ ಒಂದು ಖುಷಿ.
ಯಾವ ಒಂದ್ ಟೈಮ್ ಅವ್ನು ಕುಡ್ಕತಾನೆ.
ಅವನಿಗೆ ಆಯ್ತದೆ, ಕುಡ್ಕತ್ತಾನೆ.
ಹ್ಮ್
ನಿನ್ನೆ ಹನ್ನೊಂದು ಮುದ್ದೆ ಊಟ ಮಾಡಿ ವಿಡಿಯೋ ನೋಡಿದೆ ಸರ್.
ಹಾ
ಹದಿನೈದು ಹದಿನೈದು ತೀರ್ಸ್ಬೇಕು ನಾಳೆ ಇಲ್ಲ ನಾಡ್ದು.
ಹಾಂ
ಅಮ್ಮ ಒಂಚೂರು ಕುಂಕುಮ
ಹೌದಾ?
ನೋಡಿ, ಅವ್ರದ್ದು ಅದೃಷ್ಟ ಈಗ ಪೂಜೆ ಮಾಡಕ್ಕೆ.
ತೆಗ್ಯಮ್ಮ. ನೋಡಿ, ನಮ್ಗೆ ಎಂತ ಅದೃಷ್ಟ ಸಿಕ್ತು.
ಯಾರ್ಯಾರ ಕೈಲಿ ಏನೇನ್ ಆಗ್ಬೇಕು ಅದೆಲ್ಲ ಆಗುತ್ತೆ.
ಹೌದು
ನಾವು ತುಂಬಾ ಖುಷಿ ಪಡ್ತೀವಿ. ನಾವು ಒಂದ್ ಇಂಥ ಅದೃಷ್ಟ ನಾವು ಪಡ್ಕೊಂಡ್ ಬಂದಿದೀವಲ್ಲ, ನಾಗೇಶ್ ಅಣ್ಣವ್ರ ಕಡೆಯಿಂದ ನಮ್ಗೆ ಅದೃಷ್ಟ ಸಿಕ್ತು ಅನ್ಕೊಂತೀವಿ.
ಇಲ್ಲಿ
ಅಮ್ಮಿ ಲಕ್ಷ್ಮಿ ತರ ಪಡ್ತಾರೆ.
ಹೋಗಿ.
ಅದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಿಂತಿರೋ ಸರ್, ಸುಮಾರು ಒಂದು ಗಂಟೆ ಬಂದು ತಲುಪಿದೆ.
ಇಲ್ಲಿ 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 ಹುಡುಕ್ತಾ ಇದೆಯಾ? ಕೆಚ್ಚಲು ಹುಡುಕ್ತಾ ಇದೆಯಾ?
ಏ ಇರು ಇರು, ಬಿಡ್ಬೇಡ ಬಿಡ್ಬೇಡ, ಈಗ ಬಿಡ್ಬೇಡ, ಇರಪ್ಪ.
ಇಲ್ವಾ? ಇಲ್ಲಿ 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 ಅದು ಬೆಳಗ್ಗೆ ಹೊಟ್ಟೆ ಹಸ್ತೈತೆ. ಎಲ್ಲಿ ಹುಡುಕ್ತಾ ಇದೆಯಾ?
ಸುಬ್ಬಿ ಎತ್ತಗೋದೆ
ಶ್ರೇಯಾ
ಇಲ್ಲಿ ಇಲ್ಲಿ ಮಾಡ್ತಾನೆ ಇದೀಯಾ?
ಅಲ್ಲಿ ವಿಡಿಯೋ ಬರ್ತಾಳೆ.
ಮಾಡವ,
ಮಾಡಿ ಅಮ್ಮ, ಮಾಡಿ, ಅದು ಕುಡಿಲಿ.
ಮಾಡಿ ಮಾಡಿ.
ಪೂಜೆ ಮಾಡಿ, ಹಾಲು ಕುಡೀಲಿ ಸ್ವಲ್ಪ.
ಅಲ್ಲಿ ಇಲ್ಲಿ ಇಲ್ಲಿ ಬಾ ಮನೆ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ
ಎಂಟು ಗಂಟೆಗೆ ಅದು ಹತ್ತಿರೋದು, ಎಂಟು ಗಂಟೆಗೆ ಹತ್ತಿರ ಸರ್ ಅದು.
ಅದಕ್ಕೆ
ಈ ಕಡೆ ಅಲ್ಲಿ ಮಾಡಂಗೆ ಹಂಗೆ.
ಹಸುನ ಮುಟ್ಕೊಂಡು ಹಿಂಗ್ ಕೈ ಮುಟ್ಕೊ, ತುಂಬಾ ಒಳ್ಳೇದು.
ಅಪ್ಪ ಟೇಬಲ್ ಎತ್ತರ ಅದು ಬೇಗ.
ಹಾ, ಅಲ್ಲಿ
ಇಲ್ಲಿ ಸಮಯ ಎಲ್ಲಿ ಗೊತ್ತಾ ಕೈ ಮುಗಿಬೇಕಾಗಿರೋದು, ಬಾ ತೋರಿಸ್.
ಎಳ್ಕತ್ತ ಎಳ್ಕೊ, ಹಿಂದಕ್ಕೆ ಎಳ್ಕೊಳ.
ಸಮಿ ಸಮಿ ಹಿಂಗೆ ತಿರ್ಸಿ.
ಮಂಗಳಾರತಿ ಮಾಡಿ.
ಕುಡಿ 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 ಕುಡಿ.
ಅಲ್ಲ, ಎಲ್ಲರೂ ಬಂದ್ಬಿಡಿ ಹಂಗೆ ಒಂದೇ ಸಲ ಹಿಡ್ಕೊಂಡ್ಬಿಡು. ಪಾಪ ಎಷ್ಟೊತ್ತು ನಿಂದೋದ್ಲ ಅವಾಗಿಂದ ಹಿಡ್ಕೊಂಬಿಡಿ, ಬನ್ನಿ ಅಮ್ಮ.
ವಿಶೇಷವಾಗಿ ಗೋಪೂಜೆ ನಡೀತಾ ಇದೆ ಇವಾಗ. ಸೊ ನೀವು ಕೂಡ ಹೀಗೆ ತಂದು ಕೊಡ್ಬೋದು ಆಶ್ರಮಕ್ಕೆ. ನಮಗೆ ಅಂತಲ್ಲ, ಕರ್ನಾಟಕದಲ್ಲಿ ಸಾಕಷ್ಟು ಆಶ್ರಮಗಳಿದಾವೆ. ಎಲ್ರಿಗೂ ಸಹಾಯ ಮಾಡಿ, ಎಲ್ರಿಗೂ ಕೊಡಿ ಒಂದೊಂದು ಹಸುನ. ಅವರು ಪ್ರೀತಿಯಿಂದ ಸಾಕ್ತಾರೆ. ಸೊ ಒಂಥರ ಮನೇಲಿ ಹಸು ಅಥವಾ ಮೇಕೆ ಇವೆಲ್ಲ ಇದ್ರೆ ಅವ್ರಿಗೊಂದು ಫೀಲ್ ಇರುತ್ತೆ ಇಲ್ಲಿರೋರ್ಗು, ಒಂದು ಬಾಳೆಹಣ್ಣು ಸಿಪ್ಪೆ ತಿನ್ಸಕ್ಕೆ, ಒಂದು ಬಾಳೆಹಣ್ಣು ತಿನ್ಸಕ್ಕೆ. ಸೊ ಹಂಗಾಗಿ ಅಂದ್ರೆ ಅವ್ರು ಅನ್ಕೋಬಾರ್ದು ನಾವು
ಆಯ್ತಾ?
ಬಾಳೆಹಣ್ಣು ತಿನ್ಸಿದ್ರಪ್ಪ?
ಯಾರಿಗೂ ಏನು ಕೊಡಕ್ಕಾಗ್ತಾ ಇಲ್ವಲ್ಲ ಅಂತ.
ಕಾಯಿ ಹೊಡಿ.
ಸರಿ ಬನ್ನಿ, ಹಾಂ ಹೊಡಿತೀನಿ ಇರು, ಹೊಡಿತೀನಿ, ಈಡ್ಗಾಯಿ ಹಾಕ್ತೀನಿ ಇರಮ್ಮ, ನಿಲ್ಲಿಸ್ಬಿಟ್ಟು.
ತಿನ್ನೋ ತುತ್ತು ಎಲ್ಲರಿಗೂ ಅಲ್ವಾ ಅಣ್ಣ? ಬನ್ನಿ ಹೋಗೋಣ ಅಣ್ಣ.
ಇರ ಇರ ಇರ,
ಬಚ್ಚಿ ಈ ಕಡೆ ಬಾ.
ಒಂದ್ ನಿಮಿಷ ಒಂದ್ ನಿಮಿಷ ಮಾಡಿ ಮಾಡಿ. ನೀವು ಮಾಡಿದ್ರೆ ನಾನು ಮಾಡ್ದಂಗೆ.
ಈರ್ಗಾಯಿ ಹಾಕಿ ನೀರು ದೇವ್ರ ಕಡೆಗೆ ನೀರು ಕರಿಗೆ.
ಸೊ ಧರ್ಮ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಕುಟುಂಬಕ್ಕೆ ಸಿಗಲಿ ಸರ್. ಮೊದಲು ಗಣೇಶ ಕರ್ಕೊಂತೀನಿ ಒಳಗಡೆ, ಆಮೇಲೆ ಗೌರಿ ಬರ್ತಾರೆ ಬಿಡಿ.
ನಡಿ, ಬಲಗಾಲಿಗೆ ಬರ, ಬಾ, ಬಲಗಾಲಿಗೆ ಬಾ, ಬಾ, ಬಲಗಾಲಿಕ್ಕೋ.
ಬಾಮ್ಮ ಬಾ, ಬಾರ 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 ರಾಜ.
ಹ್ಞೂ ಬಾ ಬಾ.
ಹಾ ಬಾ
ಅಣ್ಣನೇ ಏಕ ಬನ್ನಿ, ತಾಯಿನೇ ಕುಡಿದ್ರೆ.
ಬಾ.
ಇಲ್ಲ ಇಲ್ಲ ಇಲ್ಲ,
ಫಸ್ಟ್ ಅಲ್ಲ ಅಲ್ಲಿ ಕರ್ಕೊಂಡು ಹೋಗು, ದೊಡ್ಡದ ಅಲ್ಲಿ ಡೈರೆಕ್ಟ್
ನಿಧಾನ ನಿಧಾನ
Red carpet.
ಗೌರಿನ
ನಿಧಾನಕ್ಕೆ. ಏನ್ ಮಾಡೋರು ಅಪ್ಪ, ಏನ್ ಮಾಡೋರು? ಬಾ ಬಾ.
ಜಾರುತ್ತೆ ಅನ್ಸುತ್ತೆ.
ಜಿಲ್ಲಿ
ಹೋಗುತ್ತಾ ಮೇಲೆ ಹತ್ತಿಸ್ಬೋದಾ?
ಬೇಡ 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 ಬೇಡ, ಜಾರುತ್ತೆ ಎಲ್ಲಿ ಬೇಡ, ಜಾರುತ್ತೆ
ಬೇಡ ಬಿಡಿ ಇದು ಇದು
ಜಾರತ್ತೆ.
ಜಾರುತ್ತೆ, ಸಮಸ್ಯೆ
ಎತ್ಕೊಳ್ಳಿ ಇವಾಗ ಹೆಂಗೆ ಎರಡು ಕೈಲಿ ಎತ್ಕೊಳ್ಳಿ ಸರ್. ಎತ್ಕೋತ ಹಿಂಗೆ ಹಂಗೆ ಇಟ್ಕೊಳ್ಳಿ, ಕುರಿ ಎತ್ಕೊಂಬರಿ. ಮುಂದೆ ಕಾಲು ಇಟ್ಕೊಳ್ಳಿ, ಮುಂದೆ ಕಾಲು.
ಬೇಡ ಅಣ್ಣ, ಜಾರುತ್ತೆ ಜಾರುತ್ತಣ್ಣ, ಬೇಡ ಬಿಡು ಕೆಳಗೆ ಬೇಡ ಅಲ್ಲಿ. ಅಣ್ಣ ಹಿಂಗೆ ತಿರ್ಸ್ಕೊಂಡು ಎದುರಿಗೆ
ಅಜ್ಜಿ ಎದ್ದೇಳು, ನಿಧಾನಕ್ಕೆ ಒಳಗಡೆ. ಇಲ್ಲ ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕಸ ಕೊಡ್ಬೇಕು
ನೀವು ಕೈ ಕೊಡು.
ನೀನೇ ಇಸ್ಕೋ.
ಹುಲ್ಲಿದ್ಯಾ?
ಸರಿ
ಹುಲ್ ಕೊಡಿ, ಹುಲ್ಲು
ಮೇಲೆ ಬೇಡ.
ಏ ಒಂದ್ ಎರಡ್ ಕಡ್ಡಿ.
ಎರಡು ಕಡೆ ಕೊಡಿ ಸಾಕು.
ಹಾಂ ಸೂಪರ್,
ಅಣ್ಣ ತಡಿ, ಇದನ್ನ ಕೈಲಿ ಇಟ್ಕೊಂಡು ಅದನ್ನು ಅದನ್ನು ಎರಡು ಸೇರಿ.
ಇನ್ನು ವಿಡಿಯೋ ಜಾರುತ್ತೆ ಜಾರುತ್ತೆ.
ಸರ್. ಇದು ದೇವ್ರ ಮಕ್ಳಿಗೆ ಇದರಿಂದ ಒಂದು ಒಳ್ಳೆ ಉಪಯೋಗ ಐತೆ ಅನ್ಕೊಂಡಿದ್ದೀನಿ. ಇದನ್ನ ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳಿ ಸರ್, ಒಳ್ಳೇದಾಗ್ಲಿ.
thank you thank
ಇಂಥವು ಮೂರ್ ನಾಲ್ಕು ಆಗ್ಲಿ ಸರ್. next time ಬಂದಾಗ ನಾನು ಹಸ್ಗಳಿಗೆ ಏನ್ ಬೇಕು ಮೇವ್ದು ನಾನು ಹೆಲ್ಪ್ ಮಾಡ್ತೀನಿ. ಹಾಗೆ ದರ್ಶನ್ ಅಭಿಮಾನಿಗಳು ಯಾರು ನೋಡ್ತಾ ಇರೋ ದಯವಿಟ್ಟು ಹಸ್ಕೊ ದರ್ಶನ್ ಪ್ರಾಣಿ ಪ್ರಿಯರು ಹಸ್ಗಳಿಗೆ ಒಂದು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ಕೊಡಿ.
you. ಸರಿ, ಸುಮಾರು ಹತ್ತು ಹಸುಗಳಿದಾವೆ ಇಲ್ಲಿ. ಸೊ ನಿಮ್ಮ ಕೈಲಾದದು ಇಂಡಿ ಬೂಸ ದರ್ಶನ್ ಅಭಿಮಾನಿಗಳಂದರೆ ಡಿ ಬಾಸ್ ಅವರ ಅಭಿಮಾನಿಗಳು ಯಾರಾದರೂ ಇದ್ದರೆ ಅವರು ಡಿ ಬಾಸ್ ಅವರು ಎಲ್ಲರೂ ದೇವರು ಅಂತಾರೆ, ನಾನು ಕೂಡ ದೇವರು ಅಂತೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಕೈಲಾದಷ್ಟು ಸಪೋರ್ಟು ಮಾಡಿ.
ಇದು ದರ್ಶನ್ ಅವರು ಅಭಿ ಪ್ರಾಣಿ ಇದಾಗಿರೋದಕ್ಕೆ ನನ್ಗೆ ಅವರು ಅಭಿಮಾನಿಯಾಗಿರೋದು ಅಷ್ಟೇ, ಬೇರೆ ಎಲ್ಲರೂ ಯಾವುದೇ ಕಾರಣಕ್ಕೂ ಅವ್ರ ಫಿಲಮ್ ಆಗ್ಲಿ ಇದಲ್ಲ, ಪ್ರಾಣಿ ಇಷ್ಟಪಡ್ತಲ್ಲ ಅದಕ್ಕೋಸ್ಕರ ನನ್ ಖುಷಿ. ಅದು ಅಲ್ಲೇ ದೇವ್ರ ಮಕ್ಳು ಕೊಡಬೇಕು ಅಂತಾನೆ ನಾನು ಒಂದು ವರ್ಷದಿಂದ ಟ್ರೈ ಮಾಡಿ ಕೊನೆಗೆ ಇವಾಗ ಭಾಗ್ಯ ಬಂದಿದೆ, ಕೊಟ್ಟಿದ್ದೀನಿ sir.
Thank you thank you thank you thank you so much sir, ಒಳ್ಳೇದಾಗಲಿ. ಅಣ್ಣ ಒಳಗಡೆ ಸುಮ್ಮನೆ ಹಿಂಗೆ ಹಿಂಗೆ ಬನ್ನಿ.